ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಈ C L I A friends ಯೂಟ್ಯೂಬ್ಗೆ ಸ್ವಾಗತ. ನಾನು ತಮ್ಮೆಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಮಾಡಿ ಒಂದು ವಿಡಿಯೋ ಹಾಕಿದ್ದೆ. ಒಂದು ಯೂಟ್ಯೂಬ್ ಓಪನ್ ಮಾಡ್ತಾ ಇದ್ದೀನಿ, ಅದು ಸಿ ಎಲ್ ಐಗೆ ಸಂಬಂಧಪಟ್ಟ ವಿಚಾರಗಳನ್ನೇ ಹಾಕ್ತೀನಿ. ಇದರಿಂದ ತಮಗೇನಾದರೂ ಈ ಒಂದು ಪಾಯಿಂಟ್ಗಳು ಅನುಕೂಲ ಅಂದರೆ ಅದನ್ನು ತಾವು ಅಳವಡಿಸ್ಕೊಳ್ಬೋದು. ಇವತ್ತಿನ ವಿಡಿಯೋ ನಾನು ಬೇಸಿಕಲಿ ಯಾರು ಇಲ್ಲಿವರೆಗೂ ಟ್ರೈನಿಂಗ್ ಆ್ಯಂಡ್ ಮೆಂಟರ್ಶಿಪ್ಪನ್ನು ಅರ್ನ್ ಮಾಡ್ತಾ ಇಲ್ವೋ, ಅಥವಾ ಭಾಳಷ್ಟು ಜನ ಸಿ ಎಲ್ ಎ ತಗೋಬೇಕಾ ತಗೋಬಾರ್ದಾ, ಅದರಿಂದ ನನ್ನ ಬಿಸ್ನೆಸ್ಗೆ ಹೊಡ್ತಾ ಬರುತ್ತಾ ಬರಲ್ವಾ, ಇದನ್ನು ನಾನು ಮಾಡೋದ್ರಿಂದ ಯಾರಿಗಾದರೂ ಬೇಸರ ಆಗುತ್ತಾ ಆಗಲ್ವಾ, ಎಲ್ಲರೂ ಸಿ ಎಲ್ ಎ ತಗೊಂಡ್ರೆ ಎಲ್ಲರೂ ಏಜೆಂಟ್ ಆದರೆ ಬಿಸ್ನೆಸ್ ಎಲ್ಲಿಂದ ಬರುತ್ತೆ, ತುಂಬ ಕಷ್ಟ ಇದೆ ಇವಾಗ, ಯಾರೂ ಒಪ್ಕೊಳ್ಳಲ್ಲ, ಅಥವಾ ಸಿ ಎಲ್ ಎಲ್ಲಿ ಅಷ್ಟೊಂದು ಬೆನಿಫಿಟ್ ಇಲ್ಲ, ಇರೋ ಬೆನಿಫಿಟ್ ಎಲ್ಲನ್ನು ಕಟ್ ಮಾಡ್ತಾ ಇದ್ದಾರೆ, ಈ ಥರದ್ದೆಲ್ಲ ಯೋಚನೆ ಮಾಡ್ತಾ ಇರೋ ಪ್ರತಿನಿಧಿ ಮಿತ್ರರಿಗೆ, ಅಥವಾ ಆಲ್ರೆಡಿ ಸಿ ಎಲ್ ಎ ತಗೊಂಡು ಒಂದು ಏಜೆಂಟು, ಎರಡು ಏಜೆಂಟು, ಐದು ಏಜೆಂಟ್ ಇಟ್ಕೊಂಡು ಇನ್ನೂ ಟ್ರೈನಿಂಗ್ ಆ್ಯಂಡ್ ಮೆಂಟರ್ಶಿಪ್ ಇಟ್ಕೊಳ್ದೇ ಇರ್ತಕ್ಕಂಥವ್ರಿಗೆ, ಅಥವಾ ಪ್ರತಿ ವರ್ಷ ಟ್ರೈನಿಂಗ್ ಆ್ಯಂಡ್ ಮೆಂಟರ್ಶಿಪ್ ಮಾತ್ರ ತಗೊಳ್ತಾ ಮುಂದೆ ಅವರ ಬಿಸ್ನೆಸ್ಸನ್ನು ಹಿಮ್ಮಡಿಗೊಳಿಸೋಕ್ಕಾಗದೆ ತಡಪಡಿಸ್ತಾ ಇರುವಂಥ ಸಿ ಎಲ್ ಎಗಳಿಗೆ ಅನುಕೂಲ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಒಂದು ಎರಡು ಮೂರು ಸಲಹೆಗಳನ್ನು ತಮಗೆ ಕೊಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನಾವು ಇಲ್ಲಿ ತಾವು ಇಲ್ಲಿವರೆಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆಂದರೆ ಅದರಿಂದ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದವು ತಮ್ಗಳಿಗೆ ಆಟೋಮೆಟಿಕಲಿ ಮೆಸೇಜ್ ಬರುತ್ತೆ, ಆಗ ಆ ವಿಡಿಯೋ ನೋಡ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮುಂದಿನ ವಿಡಿಯೋ ಯಾವ ವಿಚಾರದ ಬೇಕೇ ಬೇಕು ಅಂತ ತಾವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿದ್ರೆ ಖಂಡಿತ ಆ ವಿಡಿಯೋನ ನಾನು ನನಗೆ ಗೊತ್ತಿರೋ ಅನುಭವನ ಹಂಚ್ಕೊಂಡು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ಭಾಳಷ್ಟು ಜನಕ್ಕೆ ಅನುಕೂಲ ಆಗ್ಬೋದು ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀನಿ. ಭಾಳಷ್ಟು ಜನಗಳ ತಲೆಯಲ್ಲಿ ಏಜೆನ್ಸಿನ ಯಾರು ಮಾಡಬೇಕು, ಭಾಳಷ್ಟು ಜನ ನನಗೆ ಫೀಡ್ಬ್ಯಾಕ್ ಕೊಡ್ತಾ ಇರ್ತಾರೆ, ಇಲ್ಲ ಸರ್ ಸುಮ್ಮನೆ ಎಲ್ರಿಗೂ ಏಜೆನ್ಸಿ ಕೊಡೋದಲ್ಲ, ಈ ಥರದ್ದೊಂದು ನೋಡ್ಕೊಂಡು ನಾನು ಮಾಡಬೇಕು, ಒಂದು ಒಳ್ಳೆ ಏರಿಯಾದಲ್ಲಿ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇರುವಂಥವ್ರು, ಒಳ್ಳೆ ನಾಲೆಡ್ಜ್ ಇರ್ತಕ್ಕಂಥವ್ರು, ಅಥವಾ ತುಂಬ ಹಸು ಇರ್ತಕ್ಕಂಥವ್ರು, ದುಡ್ಡಿನ ಅವಶ್ಯಕತೆ ಇರ್ತಕ್ಕಂಥವ್ರು, ಅಂಥವ್ರಿಗೆ ಮಾಡಬೇಕು ಅನ್ನುವಂಥದ್ದನ್ನು ಕೇಳಿದ್ವಿ. ಆದರೆ ನಾನು ಸಹ ಸಿ ಎಲ್ ಎ ಆಗಿ ಪ್ರಾರಂಭ ಆದಾಗ ಸಿ ಎಲ್ ಎ ಮಾಡಬೇಕು ಅಂತ ಪ್ರಯತ್ನ ಮಾಡಿದಾಗ ನನ್ನ ತಲೆಯಲ್ಲಿ ಓಡ್ತಾ ಇದ್ದದ್ದು ಒಂದೇ, ಪ್ರತಿಯೊಬ್ಬರಿಗೂ ಸಹ ಈ ಏಜೆನ್ಸಿ ಕೊಡಬೇಕು, ಪ್ರತಿಯೊಬ್ಬರ ಮುಂದೆನೂ ಸಹ ಏಜೆನ್ಸಿ ಬೆನಿಫಿಟ್ಗಳ ಬಗ್ಗೆ ಹೇಳಬೇಕು, ಪ್ರತಿಯೊಬ್ಬರ ಜೊತೆಲಿ ಈ ವಿಚಾರ ಚರ್ಚೆ ಮಾಡಬೇಕು ಅನ್ನೋದೇ ನನ್ನ ತಲೆನಲ್ಲಿತ್ತು ಸ್ನೇಹಿತರೆ. ಹಾಗೇನೆ ಪ್ರಾರಂಭ ಮಾಡಿದೆ.
ನಾನು ಯಾರಿಗೆ ಹೇಳಬೇಕು, ನನ್ನ ರಿಲೇಷನ್ ಕೊಡಬೇಕಾ, ಫ್ರೆಂಡ್ಸಿಗೆ ಕೊಡಬೇಕಾ, ನನ್ನ ಪಾಲಿಸಿ ಹೋಲ್ಡ್ರು ಕೊಡಬೇಕಾ, ನನ್ನ ಏರಿಯಾದಲ್ಲಿರೋರು ಕೊಡಬೇಕಾ, ಯಾವುದೂ ಚಿಂತೆ ಮಾಡಿಲ್ಲ. ನನಗೇನು ಸಿ ಎಲ್ ಎ ತಗೊಂಡಿದ್ದೀನಿ, ಇಷ್ಟು ಜನ ಏಜೆಂಟ್ ಅಪಾಯಿಂಟ್ ಮಾಡಬೇಕು, ಮಾಡಬೇಕಷ್ಟೇ. ಯಾರನ್ನು ಕೊಡಬೇಕು, ಇವ್ರಿಗೆ ಏಜೆನ್ಸಿ ಕೊಟ್ಟರೆ ನನ್ನ ಬಿಸ್ನೆಸ್ ಕೊಡ್ತಾ ಬರುತ್ತಾ, ಯಾವುದು ನನ್ನ ತಲೆಯಲ್ಲಿ ಬಂದೇ ಇಲ್ಲ. ಆದರೆ ಒಂದೇ ಒಂದು ಬಂದದ್ದು ನನಗೆ ಇಲ್ಲ, ಈ ಕೊಟ್ಟಿರೋದನ್ನು ತುಂಬ ಪ್ರೀತಿಸಬೇಕು, ಇದರಿಂದ ರಿಸಲ್ಟ್ ಏನು ಬರುತ್ತೆ, ಬರಲ್ವಾ, ರಿಸಲ್ಟ್ ಬಂದಿಲ್ಲ ಅಂದರೆ ಏನಾಗುತ್ತೆ, ಈ ಸಿ ಎಲ್ ಎ ಸ್ಕೀಮಲ್ಲಿ ಏನೇನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ, ಯಾವುದೂ ನೋಡಿಲ್ಲ ನಾನು. ನನ್ನ ಮನಸ್ಸಿಗಿದ್ದದ್ದು ಏನು ಅಂದರೆ, ಆ ಸಮಯದಲ್ಲಿ ನಾನು ಒಂದು ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೆ. ಆ ಕಂಪ್ನಿಗೆ ರಿಸೈನ್ ಮಾಡಿದ್ದೆ. ರಿಸೈನ್ ಮಾಡಿದಾಗ ಏನಾಗೋಗುತ್ತು, ಫುಲ್ ಟೈಮ್ ನನಗೆ ಏಜೆನ್ಸಿಲಿ ಕೆಲಸ ಸಿಗ್ತಾ ಇಲ್ಲ. ಒಂದು ಕಡೆ ನಾನು ಏನು ಮಾಡ್ತಾಯಿದ್ದೀನಿ, ಸ್ಟ್ರಕ್ ಆಗಿ ಹೋಗ್ತಾ ಇದ್ದೀನಿ, ಡಿಮೋಟಿವೇಟ್ ಆಗ್ತಾ ಇದ್ದೀನಿ, ಕೆಲಸ ಡೈಲಿ ಸಿಗ್ತಾ ಇಲ್ವಲ್ಲ ಅಂತ ನಾನು ಕೂರಕ್ಕಾಗ್ತಾ ಇಲ್ಲ. ಆ ಸಮಯದಲ್ಲಿ ನಾನು ಏನು ಮಾಡಿದೆ, ಈ ಸಿ ಎಲ್ ಎ ತಗೋಬೇಕು ಅಂದೆ, ತಗೊಂಡೆ. ಆಗ ನನಗೆ ಸ್ವಲ್ಪ ಕೆಲಸದಲ್ಲಿ ಎಂಗೇಜ್ ಆದೆ. ಆಗ ನನ್ನ ತೃಪ್ತಿಕರ ಆಗುವಷ್ಟು ಕೆಲಸ ಸಿಕ್ತು. ಆದರೆ ನನ್ನ ತಲೆಯಲ್ಲಿ ಏನಿತ್ತು ಅಂದರೆ, ನಾನು ಸಿ ಎಲ್ ಎ ತಗೋ ಅಷ್ಟರಲ್ಲಿ ನಾನು ಎಲ್ ಐ ಸಿಗೆ ಏನು ನಿರೀಕ್ಷೆ ಇಟ್ಕೊ ಬಂದಿದ್ನೋ ಅದಕ್ಕಿಂತ ಹೆಚ್ಚಿನದನ್ನು ಎಲ್ ಐ ಸಿ ನನಗೆ ಕೊಟ್ಬಿಟ್ಟಿತ್ತು. ನಾನು ಭಾಳಷ್ಟು ಜನ ಮೀಟಿಂಗ್ಗಳಲ್ಲಿ ಇದರಲ್ಲಿ ಅವ್ರನ್ನ ಫೀಡ್ಬ್ಯಾಕನ್ನು ಸಿ ಎಲ್ ಎ ಮಿತ್ರರು ಅಥವಾ ಕ್ಲಬ್ ಮೆಂಬರ್ಗಳನ್ನ ಕೇಳಿದಾಗ ಎಲ್ ಐ ಸಿಯಿಂದ ನಿಮ್ಗೆ ಏನೇನು ಅನುಕೂಲ ಆಗಿದೆ, ಎಲ್ ಐ ಸಿಯಿಂದ ಭಾಳಷ್ಟು ಜನ ತುಂಬ ಹೃದಯದಿಂದ ಹೇಳ್ತೀರಾ, ತುಂಬ ಹೃದಯದಿಂದ ಹೇಳ್ತೀರಾ. ಯಾವ ಥರ ಅಂದರೆ, ಇಲ್ಲಪ್ಪ ನನಗೆ ಎಲ್ ಐ ಸಿ ಎಲ್ಲ ಕೊಟ್ಟಿದೆ, ನನ್ನ ಮಕ್ಕಳು ಎಜುಕೇಷನ್ ಮಾಡಿಸ್ದೆ, ಒಂದೊಳ್ಳೆ ಕಡೆ ಮನೆ ಕಟ್ಕೊಂಡೆ, ಕಾರ್ ತಗೊಂಡೆ, ಸೈಟ್ ತಗೊಂಡೆ, ಚೆನ್ನಾಗಿದೆ, ನನಗೆ ಎಲ್ ಐ ಸಿ ಚೆನ್ನಾಗಿ ಕೊಟ್ಟಿದೆ ಅಂತ. ನೀವೇನು ಅಂದ್ಕೊಳ್ತೀರೋ ಹಾಗೇನೆ ನನಗೂ ಎಲ್ ಐ ಸಿ ಎಲ್ಲ ಕೊಟ್ಟಿತ್ತು. ಅವತ್ತು ನನ್ನ ತಲೆಯಲ್ಲಿ ಒಂದೇ ಬಂದಿದ್ದು, ಎಲ್ ಐ ಸಿ ನನಗೆಲ್ಲ ಕೊಟ್ಟಿದೆ, ಮತ್ತೆ ಇನ್ನೊಂದೊಂದು ಜವಾಬ್ದಾರಿ ಅನ್ನೋದನ್ನು ಕೊಡ್ತಾ ಇದೆ, ಆ ಜವಾಬ್ದಾರಿ ಸಿ ಎಲ್ ಐ ಅನ್ನೋದನ್ನು ಕೊಡ್ತಾ ಇದೆ. ಆ ಸಿ ಎಲ್ ಐನ ನಾನು ಯಾಕೆ ಮಾಡಬಾರ್ದು? ನನ್ನನ್ನು ಬೆಳೆಸ್ದಂಗೆ ಎಲ್ ಐ ಸಿ ಮತ್ತು ಈ ಪಾಲಿಸಿದಾರರು ನಾನು ಏಜೆಂಟ್ ಅಪಾಯಿಂಟ್ ಮಾಡಿದವ್ರನ್ನು ಬೆಳೆಸಬಹುದೇನೋ, ನನಗೆ ಹೆಂಗೆ ತೃಪ್ತಿಕರ ಆಗಿದೆಯೋ ಈ ಎಲ್ ಐ ಸಿಯಿಂದ, ನನಗೆ ಎಲ್ ಐ ಸಿ ಕೇಳಿದ್ದೆಲ್ಲವನ್ನ ಕೊಟ್ಟಿದೆಯೋ ಹಾಗೆ ಇನ್ನಷ್ಟು ಜನಕ್ಕೂ ಕೊಡುವಂಥ ಶಕ್ತಿ ಸಾಮರ್ಥ್ಯ ಇದೊಂದು ಅಗಾಧವಾಗಿ ಬೆಳೆದಿರೋ ಸಂಸ್ಥೆ ಸಿಗ್ಬೋದಲ್ಲ, ಯಾಕೆ ನಾನು ಕೂರ್ತಾ ಇದ್ದೀನಿ ಅನ್ನೋದೊಂದೇ ನನ್ನ ತಲೆಯಲ್ಲಿತ್ತು ಒಂದು. ಅದರ ಜೊತೆಗೆ ಎಲ್ ಐ ಸಿ ನನಗೆ ಇದೆಲ್ಲ ಕೊಟ್ಟಿದೆ ಅಂದರೆ ನಾನೇನು ಎಲ್ ಐ ಸಿ ಕೊಡ್ತಾ ಇದ್ದೀನಿ ಅನ್ನುವಂಥ ಪ್ರಶ್ನೆ ನನ್ನಲ್ಲಿ ಕಾಡ್ತಾ ಇತ್ತು. ಓಹೋ, ನಾನೇನು ಕೊಡೋಕ್ಕಾಗಲ್ಲ, ಪ್ರತಿನಿಧಿ ಆಗಿದ್ದರೆ ನಾನು ಎಲ್ ಐ ಸಿಗೆ ಏನು ಕೊಡೋಕ್ಕಾಗಲ್ಲ, ಪಾಲಿಸಿಗಳು ತಂದು ಹಾಕ್ಬೋದು ಅಷ್ಟೇ. ಆದರೆ ಹೆಚ್ಚಂದ ನಾನೇನಾದರೂ ಮಾಡಬೇಕು ಅಂದರೆ ಸಿ ಎಲ್ ಐ ಆಗಿ ಮಾಡ್ಬೋದು ಅಂತ ನನಗನ್ನಿಸ್ತು. ಯಾಕೆಂದರೆ ಭಾಳಷ್ಟು ಜನ ನಾವು ಹೇಳ್ತೇವಲ್ಲ, ತಾಯಿ ಋಣ ತೀರ್ಸೋಕ್ಕಾಗಲ್ಲ, ತಂದೆ ಋಣ ತೀರ್ಸೋಕ್ಕಾಗಲ್ಲ ಅಂತ. ಹಾಗೆಯೇ ಒಂದು ಜನ್ಮ ಕೊಟ್ಟಿದ್ದು ತಾಯಿ ಆದರೆ ಬದುಕೋದಕ್ಕೆ ಜನ್ಮ ಕೊಟ್ಟಿದ್ದು, ಬದುಕೋದಕ್ಕೆ ದಾರಿ ತೋರಿಸಿದ್ದು ನನ್ನ ಎಲ್ ಐ ಸಿ ಅಂದರೆ ಇದರ ಋಣನ ತೀರಿಸೋದು ನಮ್ಮೆಲ್ಲರ ಕರ್ತವ್ಯ ಅಲ್ವಾ ಅನ್ನಿಸ್ತು ನನಗೆ. ಹಾಗೇನು ಮಾಡಿದೆ ನಾನು, ಪ್ರಾರಂಭ ಮಾಡಿದೆ.
ಪ್ರಾರಂಭ ಮಾಡಿದೆ. ನನ್ನ ನಾನು ಎಲ್ಲೂ ಸಹ ಲಿಮಿಟ್ ಹಾಕೊಂಡಿಲ್ಲ ಯಾರಿಗಪ್ಪ, ನನಗೇನಿಲ್ಲ, ಅದರ ರಿಸಲ್ಟ್ ಬರುತ್ತಾ, ಅದರಿಂದ ನೆಗೆಟಿವ್ ಆಗುತ್ತಾ ನಾನು ಮುಂದೆ. ಯಾಕೆಂದರೆ ನಾನು ನಾನ್ನೂರು ವರ್ಷ ಐನೂರು ವರ್ಷ ಬದುಕಲ್ಲ ಅಂತ ನನಗೆ ಗೊತ್ತಿತ್ತು. ಯಾಕೆಂದರೆ ಜಾಸ್ತಿ ಅಂದರೆ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಅಲ್ವಾ, ಆಲ್ರೆಡಿ ಮೂವತ್ತು ನಲ್ವತ್ತು ವರ್ಷ ಆಗೋಗಿತ್ತು ನನಗೆ. ಅಂದರೆ ಇನ್ನು ಇಪ್ಪತ್ತೈದು ವರ್ಷ ಬದುಕ್ಬೋದು. ಅಯ್ಯೋ ನನ್ನ ಬಿಸ್ನೆಸ್ ಕೊಡ್ತಾ ಬೀಳುತ್ತಾ, ಅಯ್ಯೋ ನನ್ನ ಅಸಿಸ್ಟೆಂಟು ಕೊಟ್ಟರೆ ಏಜೆನ್ಸಿ ಹೋಗುತ್ತಾ, ಇಲ್ಲ ನನ್ನ ರಿಲೇಷನ್ನು ಕೊಟ್ಟರೆ ಆಗುತ್ತಾ, ನನ್ನ ಅಕ್ಕ ತಂಗಿಯರು ಕೊಟ್ಟರೆ ನನ್ನ ಬಿಸ್ನೆಸ್ ಹೊಡ್ತಾ ಬೀಳುತ್ತಾ, ನನ್ನ ರಿಲೇಷನ್ ಯಾವುದು ನನ್ನ ತಲೆಯಲ್ಲಿ ಬಂದಿಲ್ಲ. ಬಂದ್ರೂ ನೋಡೋಣ ಅದು ಬಂದಾಗ ಅನ್ನುವಂಥದ್ದು ಮೊಂಡತನ ನನ್ನಲ್ಲಿತ್ತು. ಆಮೇಲೆ ಅಯ್ಯೋ ನಾನು ಕೂತ್ಕೊಳ್ಳೋಕೆ ಆಫೀಸಲ್ಲಿ ಚೇರ್ ಇದೆಯಾ, ಚೇಂಬರ್ ಇದೆಯಾ, ಆ ಚೇರ್ ಹಳೇದ ಹೊಸ್ದ ಯಾವುದು ನೋಡಿಲ್ಲ ನನಗೆ. ಅಯ್ಯೋ ಕೂತ್ಕೊಳ್ಳೋಕೆ ಚೇರ್ ಇದೆಯಲ್ಲ, ಹಳೇದ ಹೊಸ್ದ, ಕೂತ್ಕೊಳ್ಳೋಕ್ಕೆಲ್ಲ ಒಂದು ಕಡೆ ಜಾಗ ಇದೆಯಲ್ಲ ಅಂದ್ಕೊಂಡೆ. ಯಾಕೆಂದರೆ ನನ್ನ ತಲೆಯಲ್ಲಿ ಇದ್ದಿದ್ದು ಇಷ್ಟೆಲ್ಲ ಕೊಟ್ಟ ಎಲ್ ಐ ಸಿಗೆ ನಾನೇನಾದರೂ ಮಾಡಬೇಕು ಅಂದಾಗ ನನಗೆ ಸಮಸ್ಯೆಗಳು ಕಣ್ಣಲ್ಲಿ ಕಂಡಿಲ್ಲ ಸ್ನೇಹಿತರೆ, ಸಮಸ್ಯೆಗಳು ನನಗೆ ಕಣ್ಣಲ್ಲಿ ಕಂಡಿಲ್ಲ. ಹಾಗೆ ನೋಡಿದೆ, ಪ್ರಾರಂಭ ಮಾಡಿದೆ. ಎಲ್ ಐ ಸಿ ಕೊ ಕೊಟ್ಟಿದ್ದ ಲಿಮಿಟ್ಗಳನ್ನು ನಾನು ಮಾಡಿದೆ. ನನಗರಿವಿಲ್ದಂತೆ ಮೊದಲನೇ ವರ್ಷದಲ್ಲೇ ಎರಡನೇ ವರ್ಷದಲ್ಲೇ ಇಡೀ ಡಿವಿಷನ್ನು ಗುರುತಿಸುವಂಥ ಒಬ್ಬ ಸಿ ಎಲ್ ಎ ಆಗ್ಬಿಟ್ಟೆ. ಹಾಗಾದರೆ ಏ ನಿನಗೆ ಡಿಗ್ರಿ ಇತ್ತಪ್ಪ, ಒಳ್ಳೆ ಕ್ವಾಲಿಫಿಕೇಷನ್ ಇತ್ತಪ್ಪ, ಒಳ್ಳೆ ರೈಟಿಂಗ್ ಇತ್ತಪ್ಪ, ಒಳ್ಳೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇತ್ತಪ್ಪ, ಹಾಗಾಗಿ ಹೆಚ್ಚು ಏನೇನೂ ಇಲ್ಲ. ಈಗ ಹೇಳಿದ್ನಲ್ಲ, ನನಗೆ ಒಳ್ಳೆ ಕ್ವಾಲಿಫಿಕೇಷನ್ ಇಲ್ಲ, ಒಳ್ಳೆ ಎಜುಕೇಷನ್ ಇಲ್ಲ, ಒಳ್ಳೆ ರೈಟಿಂಗ್ ಇಲ್ಲ, ಒಳ್ಳೆ ಇಂಗ್ಲೀಷ್ ನಾಲೆಡ್ಜ್ ಇಲ್ಲ, ಯಾವುದೂ ಇರಲಿಲ್ಲ. ಆದರೆ ಒಂದೇ ಒಂದು ನಿರ್ಧಾರ ಮಾಡಿದೆ, ನನಗೇನು ಗೊತ್ತಿದೆಯೋ, ನಾನೇನು ತಿಳ್ಕೊಂಡಿದ್ದೀನೋ ಎಲ್ ಐ ಸಿಲಿ ಅದನ್ನು ನನ್ನ ಏಜೆಂಟಿಗೆ ಹೇಳೋಣ ಅಂತ. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು, ಭಾಳಷ್ಟು ಜನ ಸಿ ಎಲ್ ಎ ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ, ಅಥವಾ ತಗೊಂಡಿರೋರುವೆ ನನಗೆ ಏನೂ ಗೊತ್ತಿಲ್ವಲ್ಲ ಅಂತೇಳಿ ಆ ಇರೋ ಏಜೆಂಟ್ಗಳಿಗೂ ಟ್ರೈನಿಂಗ್ ಕೊಡ್ತಾ ಇಲ್ಲ. ಸ್ನೇಹಿತರೆ, ಇಲ್ಲಿ ಏನು ಹೊಸದನ್ನು ಹೇಳುವಂಥ ವಿಚಾರ ಏನೇನೂ ಇಲ್ಲ. ನೀವು ಕ್ಲಬ್ ಮೆಂಬರ್ ಆಗಿದ್ದೀರಾ ಅಂದರೆ ಕಡಿಮೆ ಅಂದರೆ ಐದಾರು ವರ್ಷ ಕೆಲಸ ಮಾಡಿರ್ತೀರ, ಕಡಿಮೆ ಅಂದರೆ ಐವತ್ತರಿಂದ ನೂರು ಪಾಲಿಸಿ ಪ್ರತಿ ವರ್ಷ ಮಾಡಿರ್ತೀರ. ಐದು ವರ್ಷಕ್ಕೆ ಐನೂರು ಪಾಲಿಸಿ ಮಾಡಿದ್ದೀರಾ ಅಂದರೆ ಸುಮಾರು ಎರಡರಿಂದ ಮೂರು ಸಾವಿರ ಜನವನ್ನು ಮಿನಿಮಮ್ ಮೀಟ್ ಮಾಡಿರ್ತೀರ. ಅವ್ರ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದೀರಾ. ಒಡನಾಟ ಇಟ್ಕೊಂಡು ಆಮೇಲೆ ನೀವು ಕ್ಲಬ್ ಮೆಂಬರ್ ಆಗಿದ್ದೀರಾ. ಅವ್ರ ಕಷ್ಟ ಸುಖ ಗೊತ್ತು, ಜನಗಳ ಹತ್ರ ಹೆಂಗೆ ಮಾತಾಡಬೇಕು. ಐನೂರು ಪಾಲಿಸಿ ತರುವಂಥದ್ದು ಸುಲಭದ ಕೆಲಸ ಅಲ್ಲ. ಐದಾರು ವರ್ಷದಲ್ಲಿ ಕ್ಲಬ್ ಮೆಂಬರ್ ಆಗಬೇಕಾದ್ರೂ ಸುಲಭದ ಕೆಲಸ ಅಲ್ಲ. ಇಷ್ಟನ್ನಾಗಿದ್ದೀವಿ ಅಂದರೆ ನಾನು ನನ್ನ ಏಜೆನ್ಸಿಗೆ ನೀನು ಬೇರೆ ಏನೂ ಹೇಳೋದಿಲ್ವಲ್ಲ, ಇಲ್ಲಿಂದ ನಾನು ಹೆಂಗೆ ಬಂದೆ, ಹೆಜ್ಜೆ ಹೆಜ್ಜೆ ಇಕ್ತಾ ಅದನ್ನೇ ನನ್ನ ಏಜೆಂಟ್ಗೆ ಹೇಳೋದು.
ಆ ಕೆಲಸ ನಾವು ಮಾಡಿದಾಗ ಏನಾಗೋಗುತ್ತೆ, ಆಟೋಮೆಟಿಕಲಿ ನಮಗರಿವಿಲ್ಲದಂತೆ ಆ ಏಜೆಂಟು ಸಹ ಪಿಕಪ್ ಆಗ್ತಾ ಹೋಗ್ತಾ ಇರ್ತಾನೆ. ನೋಡು, ನಾನು ಇಲ್ಲಿ ಹೋಗಿದ್ದೆ ಇವತ್ತು, ಹಿಂಗೆ ಮಾಡಿದೆ, ರಿನ್ಯೂವಲ್ ಹಿಂಗೆ ಮಾಡಿಸ್ದೆ, ಈ ಥರದ್ದನ್ನೇ ನಾವು ಹೇಳ್ತಾ ಹೋಗಬೇಕಷ್ಟೇ. ಇನ್ನೇನು ಭಾಳಷ್ಟು ಏನೋ ಮಾಡಬೇಕು. ಸರ್, ನೀವು ಇದೊಂದು ಹೇಳ್ಬಿಡ್ತೀರಾ, ಯಾವ ಡಿ ಒ ಕೇಸ್ ಬಂತು, ದೊಡ್ಡ ಕೇಸ್ ಬಂತು, ಡೆತ್ ಕ್ಲೈಮ್ ಬಂತು, ಆವಾಗ ನಾನು ಏನು ಮಾಡಲಿ, ನನಗೇನು ಗೊತ್ತಾಗಲ್ಲ, ಇವತ್ತೇ ನಾನು ಡೆತ್ ಕ್ಲೈಮ್ ಫಾರಮ್ ಫಿಲ್ ಮಾಡೋಕ್ಕೆ ಬಿ ಎಮ್ಮೋ ಎ ಬಿ ಎಮ್ನೋ ಇನ್ನೊಬ್ಬರನ್ನ ಹಿಡಿತಾ ಇದ್ದೀನಿ. ಯಾವುದೋ ಒಂದು ಕೇಸು ಅಥವಾ ಐದು ಕೇಸ್ ಬರೋದಕ್ಕೆ ನಿಮ್ಗೆ ಐನೂರು ಪಾಲಿಸಿ ನಿಮ್ಮ ಟೀಮಿಂದ ಬರೋ ಶಕ್ತಿ ಇದೆ, ಬರ್ಸೋ ಶಕ್ತಿ ಇದೆ, ತರೋ ಶಕ್ತಿ ಇದೆ. ನೀವು ಐದು ಪಾಲಿಸಿ ಕ್ಲೈಮ್ ಬಗ್ಗೆನೋ ನನ್ನ ನನ್ನ ಪ್ರಕಾರ ದೊಡ್ಡ ದೊಡ್ಡ ಕೇಸ್ ಬರೋದು ನೂರಕ್ಕೂ ಒಂದು ಎರಡು. ನೋಡಿ, ಈ ತೊಂಬತ್ತೊಂಬತ್ತು ಪಾಲಿಸಿ ನಾನು ಮಾಡೋದನ್ನ ಬಿಟ್ಟು ಬಿಡ್ತಾ ಇದ್ದೀನಿ ಆ ದೊಡ್ಡ ಕೇಸ್ ಬಗ್ಗೆ. ಸ್ನೇಹಿತರೆ, ನನ್ನ ಅನುಭವ ಹೇಳ್ತೀನಿ, ಆ ಥರ ದೊಡ್ಡ ಕೇಸ್ ಬಂದಾಗ A B M S B M ಮೇಲೆ ನಮ್ಮ ಅಧಿಕಾರಿಗಳಿದಾರಲ್ಲ, ಅವ್ರು ಎಲ್ಪ್ ಮಾಡ್ತಾರೆ. ಅದು ಬಂದಾಗ ಖಂಡಿತ ಎಲ್ಪ್ ಮಾಡಿದ್ದಾರೆ ನನಗೂ ಸಹ. ನಾವೇನು ಮಾಡ್ತಾ ಇದ್ದೀವಿ, ಆ ಮುಂದೆ ಬರೋ ಘಟನೆಗಳನ್ನು ನೆನೆಸ್ಕೊಂಡು ಇವತ್ತಿನ ಬರುವಂಥ ಘಟನೆಗಳನ್ನು ನಾವು ಎಂಜಾಯ್ ಮಾಡೋದನ್ನು ಬಿಟ್ಬಿಡ್ತಾ ಇದ್ದೀವಿ. ಭಾಳಷ್ಟು ಜನ ಹೇಳ್ತಿರಲ್ಲ, ಅಯ್ಯೋ ನನ್ನ ಏರಿಯಾದಲ್ಲೇ ಏಜೆಂಟ್ ಹಾಕ್ಬಿಟ್ರೆ, ನನ್ನ ರಿಲೇಷನ್ಗೆ ಏಜೆನ್ಸಿ ಕೊಟ್ಬಿಟ್ರೆ ನನ್ನ ಬಿಸ್ನೆಸ್ಗೆ ಹೊಡ್ತಾ ಬೀಳಲ್ವ? ಬೀಳ್ಬೋದು ಒಂದೆರಡು ಪರ್ಸೆಂಟ್ ಸ್ನೇಹಿತರೆ. ನಾನು ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಒಂದು ಒಬ್ಬ ಫ್ರೆಂಡ್ಸ್ ಇತ್ತು, ಕ್ಲೋಸ್ ಫ್ರೆಂಡು. ಅವನೇನು ಮಾಡ್ದ, ನನಗೆ ಪಾಲಿಸಿ ಅವನದೊಂದು ಕೊಟ್ಟ, ಮದುವೆ ಆದಮೇಲೆ ಅವನ ಹೆಂಡತಿದೊಂದು ಕೊಟ್ಟ. ಏ ಯಾರನ್ನಾದ್ರೂ ರೆಫರೆನ್ಸ್ ಕೊಡಪ್ಪ ಅನ್ನೋದಕ್ಕೆ ಅವ್ರ ಬಾವೊಂದೊಂದು ಪಾಲಿಸಿ ಮಾಡಿಸ್ದ. ಎಷ್ಟು ವರ್ಷದಲ್ಲಿ? ಆರು ವರ್ಷದಲ್ಲಿ. ಇದರಲ್ಲಿ ಆರು ವರ್ಷ ಆದಮೇಲೆ ಅವನ ಕೆಲಸ ಹೋಗ್ಬಿಡ್ತು. ಅವಾಗ ನಾನು ಸಿ ಎಲ್ ಎ ಮಾಡ್ತಾ ಇರಲಿಲ್ಲ. ನಾನೇನು ಮಾಡಿದೆ ಅವನಿಗೆ, ಈ ಕೆಲಸ ನೋಡಪ್ಪ ನೋಡಪ್ಪ ಅಂತ ಏಜೆನ್ಸಿ ತಗೋ ಅಂತೇಳಿ, ಏ ನಿನಗೆ ಎಲ್ಲ ಮಾಡಿಸ್ಕೊಟ್ಬಿಟ್ಟಿನಿ, ನನಗೆ ಮಾಡಿಸೋದು ಇರಲಿ, ನಿನ್ನ ಸರ್ಕಲ್ಲೇ ಬೇರೆ ಇರುತ್ತೆ, ತಗೊಳಪ್ಪ ಅಂತೇಳಿ ಒಬ್ಬ ಡೆವಲಪ್ಮೆಂಟ್ ಆಫೀಸರ್ ಕರ್ ಹತ್ರ ಕರ್ಕೊಂಡೋಗಿ ಅವ್ನಿಗೆ ಏಜೆನ್ಸಿ ಕೊಡಿಸ್ದೆ. ಅವ್ನು ಎಷ್ಟು ಮಾಡಿರ್ಬೋದು ಗೊತ್ತಾ ಸ್ನೇಹಿತರೆ? ಮೊದಲನೇ ವರ್ಷ ನೂರ ಮೂವತ್ತೇಳು ಪಾಲಿಸಿ ಮಾಡಿಸ್ದ. ನಾನು ರೆಫರೆನ್ಸ್ ಕೇಳಿದಾಗ ಯಾರು ಎಲ್ ಐ ಸಿ ಮಾಡಿಸ್ತಾರೆ, ನಾವೇನು ನಿನ್ನ ಹತ್ರ ಮಾಡಿಸ್ಬಿಟ್ಟಿದ್ದೀವಿ ಅಂದರೆ ನಮ್ಮ ಬಾವಂದೊಂದು ಕೊಡಿಸಿಲ್ವಾ, ಇನ್ಯಾರು ಮಾಡಿಸ್ತಾರೆ ಅಂತ ಇದ್ದ. ಅದೇ ಅವನು ಏಜೆನ್ಸಿ ಕೊಡಿಸಿದಾಗ ನೂರ ಮೂವತ್ತೇಳು ಪಾಲಿಸಿ ಮಾಡ್ದ. ಸರಾಯಿ ಅಂಗಡಿ ಕೆಲಸ ಮಾಡ್ತಿದ್ದಂಥವನು ಸರಾಯಿ ಅಂಗಡಿ ಮುಚ್ಚೋದಾಗ ಮತ್ತೆ ನನಗೆ ಒಂದೇ ಒಂದು ಪಾಲಿಸಿ ಆರು ವರ್ಷದಲ್ಲಿ ರೆಫರೆನ್ಸ್ ಕೊಡೋಕ್ಕಾಗಿತ್ತು, ನೂರ ಮೂವತ್ತೇಳು ಪಾಲಿಸಿ ಎಲ್ಲಿ ಬಂತು? ನೂರ ಮೂವತ್ತೇಳು ಪಾಲಿಸಿಗೆ ಅವನು ಪ್ರೀಮಿಯಂ ಅವರೇಜು ಅಂತ ಇಟ್ಕೊಂಡ್ರು ಎಷ್ಟು ಇನ್ಕಮ್ ಅವನಿಗೆ ಬಂದಿರ್ಬೋದು? ಅದರಿಂದ ನಾವೇ ಅಪಾಯಿಂಟ್ ಮಾಡಿದರೆ ನಮಗೆಷ್ಟು ಇನ್ಕಮ್ ಬರ್ತಾ ಇತ್ತು?
ಅದೇ ಅವನು ವರ್ಷಕ್ಕೆ ಒಂದೊಂದು ರೆಫರೆನ್ಸ್ ಕೊಟ್ಟಿದ್ರು, ಎರಡೆರಡು ರೆಫರೆನ್ಸ್ ಕೊಟ್ಟಿದ್ರು, ಅವನ ಕಡೆಯಿಂದ ನನಗೆ ಎಷ್ಟು ಬೆನಿಫಿಟ್ ಬರ್ತಾ ಇತ್ತು? ಇವೆಲ್ಲವನ್ನ ಚಿಂತೆ ಮಾಡಬೇಕಾಗುತ್ತೆ ಸ್ನೇಹಿತರೆ, ಇವೆಲ್ಲವನ್ನ ಚರ್ಚೆ ಮಾಡಬೇಕಾಗುತ್ತೆ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಒಂದು ಕಡೆ ನನಗೆ ಎಲ್ ಐ ಸಿ ಎಲ್ಲವನ್ನ ಕೊಟ್ಟಿದೆ ಅಂತೀವಿ, ಮತ್ತೊಂದು ಕಡೆ ಈ ಥರ ಏಜೆಂಟ್ ರಿಕ್ರೂಟ್ಮೆಂಟ್ ಮಾಡಬೇಕಾದ್ರೆ ನನಗೆಲ್ಲಿ ಬಿಸ್ನೆಸ್ಗೆ ಹೊಡೆತ ಬೀಳುತ್ತೋ ಅಂತೇಳಿ ಸೈಲೆಂಟ್ ಆಗಿಬಿಟ್ಟಿದ್ದೀವಿ. ಅದು ನನಗೆ ನಿನಗೆ ಹೊಡೆತ ಅಲ್ಲ, ಇನ್ನೊಂದು ಸಂಸ್ಥೆಯ ಪ್ರತಿನಿಧಿಗಳು ಬಂದು ಆ ಬಿಸ್ನೆಸ್ಸನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ನನ್ನ ಸ್ನೇಹಿತನಿಗೋ ನನ್ನ ರಿಲೇಷನ್ಗೋ ಏಜೆನ್ಸಿ ಕೊಟ್ಟರೆ ನನ್ನ ಬಿಸ್ನೆಸ್ಗೆ ಹೊಡೆತ ಬೀಳುತ್ತೆ ಅಂತೇಳಿ ನಾನು ಮಾಡ್ತಾ ಇಲ್ಲ, ಅವನಿಗೂ ಏಜೆನ್ಸಿ ಕೊಟ್ಟಿಲ್ಲ. ಆ ಬಿಸ್ನೆಸ್ಸು ಇನ್ನೊಂದು ಸಂಸ್ಥೆ, ಇನ್ನೊಂದು ಬ್ಯಾಂಕ್ ಮ್ಯಾನೇಜರು ನಮ್ಮ ಬಿಸ್ನೆಸ್ಸನ್ನು ಅವ್ರು ತಿಂತಾ ಇದ್ದಾರೆ. ಹಂಗಂದರೆ ನನ್ನ ಉದ್ದೇಶ, ನನ್ನ ಸ್ನೇಹಿತ ಬದುಕಬಾರ್ದು, ನನ್ನ ರಿಲೇಷನ್ ಬದುಕಬಾರ್ದು, ಯಾರೋ ಒಬ್ಬ ಬ್ಯಾಂಕ್ ಮ್ಯಾನೇಜರು ಬೇರೆ ಸಂಸ್ಥೆಯವ್ರು ಬದುಕ್ಬಿಡ್ಬೋದು, ಬದುಕಲಿ, ತೊಂದರೆ ಇಲ್ಲ, ಯಾವುದೋ ಒಂದು ಇನ್ಶೂರೆನ್ಸು. ಆದರೆ ಆ ಇನ್ಶೂರೆನ್ಸ್ ಸಂಸ್ಥೆಯಲ್ಲಿ ನಮ್ಮ ಪಾಲಿಸಿಗಿಂತಲೂ ಹೆಚ್ಚಿನ ಬೆನಿಫಿಟ್ ಇದೆಯಾ? ಗಮನ ಹರಿಸಿದ್ದೀರಾ? ನೂರಕ್ಕೆ ತೊಂಬತ್ತೊಂಬತ್ತು ಪಾಲಿಸಿಗಳಲ್ಲಿ ನಮ್ಮ ಎಲ್ ಐ ಸಿ ಪಾಲಿಸಿಗಳೇ ಎಲ್ಲ ಇನ್ಶೂರೆನ್ಸ್ ಕಂಪ್ನಿಗಳಿಗಿಂತ ಉತ್ತಮವಾಗಿದೆ. ಗುಡ್ ರಿಸಲ್ಟನ್ನು, ಗುಡ್ ರಿಟರ್ನ್ನ ಕೊಡ್ತಾ ಇದ್ದಾವೆ. ಕಳೆದ ಮೂರು ದಿನದ ಹಿಂದೆ ಒಂದು ಕಸ್ಟಮರ್ ಮೀಟ್ ಮಾಡಿದ್ದೀವಿ, ಜಾಯಿಂಟ್ ಕಾಲ್ ಹೋಗಿದ್ದೆ ನಮ್ಮ ಏಜೆಂಟ್ ಜೊತೆಲಿ. ಅದೇನಾಯಿತು ಗೊತ್ತಾ? ಅಲ್ಲೇ ಒಂದು ಕಂಪ್ನಿದು ಪಾಲಿಸಿ ಮಾಡಿಸಿದ್ದಾರೆ, ಎಂಟು ವರ್ಷ ಕಟ್ಟೋದು, ಹದಿನಾರು ವರ್ಷಕ್ಕೆ ಮೆಚುರಿಟಿ. ಆ ಬಾಂಡ್ ಕೊಟ್ಟರು, ನೋಡ್ರಿ ನಿಮ್ಮಲ್ಲಿ ಈ ಥರ ಪಾಲಿಸಿಗಿಲ್ಲ ಅಲ್ಲಿ ಅಂತಂದರು. ನಾನು ನವಜೀವನ್ ಶ್ರೀ ಅವ್ರಿಗೆ ಹೇಳಿದೆ, ನೋಡಿದೆ ಎಂಟು ವರ್ಷ ಕಟ್ಟಿ ಹದಿನಾರು ವರ್ಷದನ್ನೇ ಕೊಟ್ಟೆ, ನಮ್ಮದ್ರಲ್ಲಿ ಮೂವತ್ತೊಂದೂವರೆ ಲಕ್ಷ ಬರ್ತದೆ, ಎರಡೆರಡು ಲಕ್ಷ ಕಟ್ಟಿ ಅವ್ರದ್ರಲ್ಲಿ ಇಪ್ಪತ್ತೆಂಟು ಲಕ್ಷ ಬಾಂಡ್ ಮೇಲೆ ನೋಡ್ರಿ, ಬಾಂಡ್ ಮೇಲೇ ಮೆಚುರಿಟಿ ಪ್ರಿಂಟ್ ಮಾಡಿಕೊಟ್ಟಿದ್ದಾರೆ ಇಪ್ಪತ್ತೆಂಟು ಪರ್ಸೆಂಟ್. ನಮ್ಮದ್ರಲ್ಲಿ ಮೂವತ್ತೆರಡು ಲಕ್ಷ ಇತ್ತು, ಅವ್ರದಕ್ಕೆ ನಮ್ಮದಕ್ಕೆ ಮೂರುವರೆ ಲಕ್ಷ ಡಿಫ್ರೆಂಟ್ ಇತ್ತು. ಸರ್ ನಮ್ಮದು ಬಾಂಡ್ ಮೇಲೆ ಪ್ರಿಂಟ್ ಮಾಡಿಕೊಡ್ತೀವಿ ಸರ್. ಆವಾಗ ಡೈಲಾಗ್ ಚೇಂಜ್ ಮಾಡ್ದ ಕಸ್ಟಮರು, ರೀ ನಿಮ್ಮ ಎಲ್ ಐ ಸಿ ಅವ್ರು ಮಾರ್ಕೆಟಿಂಗ್ ಮಾಡಲ್ಲ ರೀ ಪ್ರೈವೇಟ್ ಥರ, ಅವ್ರು ಒಂದು ಸಾರಿ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿಬಿಟ್ರೆ ಪಾಲಿಸಿ ತಗೋರ್ಗು ಹಿಂದೆ ಹಿಂದೆ ಬಿದ್ದುಬಿಡ್ತಾರೆ ರೀ. ನಿಮ್ಮ ಏಜೆಂಟ್ಗಳು ನೀವು ಜನಗಳ ಹತ್ರ ಪಾಲಿಸಿ ಬಗ್ಗೆನೇ ಹೇಳಲ್ಲ, ಕೇಳೋದಿಲ್ಲ. ನಮ್ಮ ಏಜೆಂಟ್ ಪಕ್ಕದಲ್ಲೇ ಕೂತಿಯ, ಸರ್ ನಾನು ನಿಮ್ಮನ್ನು ಫಾಲೋಅಪ್ ಮಾಡ್ತಾ ಇದ್ದೀನಿ ರೀ, ನಮ್ಮ ಎದುರುಗಡೆ ಮನೆ ಇರೋದಕ್ಕೆ ನೀವು ಫಾಲೋಅಪ್ ಮಾಡ್ತಾ ಇದ್ದೀರಾ, ಬೇರೆ ಕಡೆ ಮಾರ್ಕೆಟಿಂಗ್ ಎಲ್ಲಿ ಮಾಡ್ತಾ ಇದ್ದೀರಿ ರೀ, ಅದೇ ಪ್ರೈವೇಟ್ನವ್ರು ನೋಡ್ರಿ. ಸಿ ಇದಕ್ಕೆಲ್ಲ ಕಾರಣಕರ್ತರು ಯಾವ ಗೊತ್ತಾ? ನಾವು. ಯಾರು ಸಿ ಎಲ್ ಎ ತಗೊಳ್ಳೋಕ್ಕೆ ಅವಕಾಶ ಇದ್ರೂ, ಕ್ಲಬ್ ಮೆಂಬರ್ ಆಗಿದ್ರು ನಾವೇನು ಮಾಡ್ತಾ ಇದ್ದೀವಿ? ಈ ಥರದವೆಲ್ಲವನ್ನ ತಲೆಯಲ್ಲಿ ಇಟ್ಕೊಂಡು ಹಾಗೂ ಒಳ್ಳೆ ಕೆಲಸಗಳನ್ನೆಲ್ಲ ಮರಿತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ನೀವೇನು ಮಾಡಬೇಕು ಗೊತ್ತಾ? ಎಲ್ಲ ಆಲ್ರೆಡಿ ಸಿ ಎಲ್ ಎ ತಗೊಂಡು ಏಜೆಂಟನ್ನು ಅಪಾಯಿಂಟ್ ಮಾಡದೇ ಇರೋರಿಗೆ, ಏಜೆಂಟನ್ನ ಯಾವ್ಯಾವ ಮೂಲದಲ್ಲಿ ಮಾಡಿದ್ರೆ ನನಗೆ ಹೊಡ್ತಾ ಬೀಳುತ್ತೆ, ಏನಾಗುತ್ತೆ ಅಂತ ಚಿಂತೆ ಮಾಡ್ತಾ ಇರೋರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ.
ಬಹಳಷ್ಟು ಇಲ್ಲಿ ಈಗ ನಾವೇನು ಮಾಡ್ತಾ ಇದೀವಿ ನನಗೆ ಗೊತ್ತಿಲ್ಲ, ಒಂದೊಂದು ಲೆಟರ್ ಬರಿಬೇಕು ಅಂದರೆ ಏನು ಬೇಡಿ. ಆದರೆ ಭಾಳಷ್ಟು ಜನ ಏನು ಹೇಳ್ತಾರೆ ಅಂದರೆ ನಾನು ಎರಡೂ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಖಂಡಿತ ಹೌದು. ಆದರೆ ನೀವು ಇವತ್ತೇ ಒಂದು ಕೆಲಸ ಮಾಡಿ ಸ್ನೇಹಿತರೆ, ಈಗ ಆಲ್ರೆಡಿ ಕ್ಲಬ್ ಮೆಂಬರ್ ಆಗಿದ್ದೀರಾ ಅಂದರೆ ಮಿನಿಮಮ್ ನಿಮ್ಮ ಇನ್ಕಮ್ಮು ತಿಂಗಳಿಗೆ ಐವತ್ತರಿಂದ ಒಂದು ಲಕ್ಷ ಇರುತ್ತೆ. ಒಂದು ರೂರಲಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿಗೆ ಅಥವಾ ಸಿಟಿಲಿ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿಗೆ ಒಬ್ಬ ಅಸಿಸ್ಟೆಂಟ್ ಸಿಗ್ತಾರೆ. ನೀವು ಮೊದಲನೇ ದಿನನೇ ಏಜೆಂಟನ್ನು ಒಬ್ಬ ಅಸಿಸ್ಟೆಂಟನ್ನು ಅಪಾಯಿಂಟ್ ಮಾಡ್ಕೊಳ್ಳಿ. ಅವನಿಗೆ ನಿಮ್ದು ಏನು ರಿವೈವಲ್ಲು, ಗ್ರೀನ್ ಚಾನಲ್ಲು, ಸರೆಂಡ್ರು, ಲೋನು ಈ ಥರದ್ದೆಲ್ಲ ಕೆಲಸಗಳನ್ನ ಅವನಿಗೆ ವಹಿಸಿ. ನಾನು ಆ ಕೆಲಸ ಮಾಡಿದೆ ನಾನು ಆ ಕೆಲಸ ಮಾಡಿದೆ ಅವ್ರಿಗೆ ವಹಿಸ್ಬಿಡಿ. ಆವಾಗ ನಾವು ಫುಲ್ ಫ್ರೀ ಆಗಿಬಿಟ್ವಿ. ಫಾರಮ್ ಫಿಲ್ ಮಾಡೋದ್ರಿಂದ ಹಿಡಿದು loan form, surrender form full free ಆಗ್ಬಿಟ್ವಿ. ಅವಾಗ ಏನಾಗೋಯ್ತು, ನಾನು ಏಜೆಂಟ್ ರಿಕ್ರೂಟ್ಮೆಂಟ್ ಮಾಡೋ ಕಡೆ ಗಮನ ಹರಿಸ್ತು. ಇವತ್ತು ನಾನೇನು ಮಾಡ್ತಾ ಇದ್ದೀನಿ, ಅಲ್ಲೆಲ್ಲೋ ಏಜೆಂಟ್ ರಿಕ್ರೂಟ್ಮೆಂಟ್ ಮಾಡಕ್ಕೆ ಹೋಗಬೇಕು, ಇಲ್ಲೊಂದು ಕಡೆ ರಿವೈವಲ್ ಮಾಡಬೇಕು, ಇದೊಂದು ಸರೆಂಡ್ರು, ನಮ್ಮ ಕಸ್ಟಮರ್ ಆಫೀಸಿಗೆ ಬರ್ತಾ ಇದ್ದಾನೆ, ಇನ್ನೊಂದೇನೋ ಸರ್ವಿಸ್ ಕೊಡಬೇಕು, ಎಲ್ಲ ನಾನೇ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಎಡವಟ್ಟು ಮಾಡ್ಕೊಳ್ತಾ ಇದ್ದೀವಿ. ನನ್ನ ಕೆಲಸ ಏನು, ನನಗೆ ತಿಂಗಳಿಗೆ ಒಂದು ಲಕ್ಷ ಬರ್ತಾ ಇದೆ ಅಂದರೆ ಒಂದು ಲಕ್ಷಕ್ಕೆ ಒಂದು ತಿಂಗಳಿಗೆ ಒಂದು ದಿನಕ್ಕೆ ಎಷ್ಟಾಯಿತು, ನಾನು ಮೂರು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ. ಡೈಲಿ ಮೂರು ಸಾವಿರ ರೂಪಾಯಿ ದುಡಿಯೋ ವ್ಯಕ್ತಿ ನಾನು ಹೋಗಿ D G H form fill ಮಾಡ್ತಾ ಇದ್ದೀನಿ, ಅದು ಡೈಲಿ ಮುನ್ನೂರು ರೂಪಾಯಿ ದುಡಿಯೋ ವ್ಯಕ್ತಿ ಮಾಡೋ ಕೆಲಸ. ನಾನು ಪ್ರಪೋಸಲ್ ಫಿಲ್ ಮಾಡ್ತಾ ಇದ್ದೀನಿ, ಅದು ಮುನ್ನೂರು ರೂಪಾಯಿ ದುಡಿಯೋ ವ್ಯಕ್ತಿ ಮಾಡೋ ಕೆಲಸ. ಅಂದರೆ ನಾನು ಮೂರು ಸಾವಿರ ರೂಪಾಯಿ ದುಡಿಯೋನು ಮುನ್ನೂರು ರೂಪಾಯಿ ಮಾಡೋ ಕೆಲಸ ಮಾಡ್ಕೊ ಕೂತಿದ್ದೀನಿ. ನನಗೆ ಬಿಸ್ನೆಸ್ ಇನ್ಕ್ರೀಸ್ ಆಗ್ತಾ ಇಲ್ಲ, ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಸಿ ಎಲ್ ಎ ತಗೊಂಡ ತಕ್ಷಣ ನನ್ನ ಕೆಲಸ ಎಲ್ಲ ಕಡಿಮೆ ಆಗೋಯ್ತು, ನನ್ನ ಬಿಸ್ನೆಸ್ ಕಡಿಮೆ ಆಗೋಯ್ತು, ನನ್ನ ಪರ್ಸ್ನಲ್ ಬಿಸ್ನೆಸ್ ಕಡಿಮೆ ಆಗೋಯ್ತು, ನಾನು ಆ ಕಡೆಗೆ ಹೋಗೋಕ್ಕಾಗ್ತಾ ಇಲ್ಲ, ಈ ಕಡೆಗೆ ಹೋಗೋಕ್ಕಾಗ್ತಾ, ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಎನ್ನುವಂಥದ್ದನ್ನು ನಾವು ನೋಡ್ತಾ ಇಲ್ಲ. ಸರ್ ನಾನು ಅಸಿಸ್ಟೆಂಟ್ ಅಪಾಯಿಂಟ್ ಮಾಡ್ಕಂದ್ರೆ ಇರಲ್ಲ ಸರ್ ಹೆಚ್ಚಿಗೆ ದಿನ. ಯಾಕಿರಲ್ಲ ಅಂದರೆ ಅವ್ರಿಗೆ ಇನ್ನೊಂದು ಕಡೆ ಸ್ಯಾಲ್ರಿ ಜಾಸ್ತಿ ಸಿಗುತ್ತೆ, ಅಲ್ಲಿ ಹೊರಟೋಗ್ಬಿಡ್ತಾರೆ. ಅದಕ್ಕೆ ನೀವೇನು ಮಾಡ್ಬೇಕು ಗೊತ್ತಾ, ಅವ್ರಿಗೆ ಒಂದರಿಂದ ಎರಡು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಬಿಡ್ಬೇಕು ಸ್ಯಾಲ್ರಿನ. ಆಗ ಅವ್ನು ಬೇರೆ ಕಡೆ ಕೆಲಸ ನೋಡಿದ್ರು ಎಷ್ಟು ಸ್ಯಾಲ್ರಿ ಸಿಕ್ಕಿಲ್ಲ ಅಂದಾಗ ಅವನೇನು ಮಾಡ್ತಾನೆ, ಮತ್ತೆ ಮತ್ತೆ ಇಲ್ಲಿ ಬರ್ತಾನೆ. ಅವನಿಗೇನೋ ಒಂದರಿಂದ ಎರಡು ಪ್ಲಾನು ಮೂರು ಪ್ಲಾನು ಚೆನ್ನಾಗಿ ರನ್ನಿಂಗ್ ಇರೋ ಪ್ಲಾನ್ಗಳನ್ನ ಟ್ರೈನಿಂಗ್ ಕೊಡಬೇಕು. ನೀನೇ ಟ್ರೈನಿಂಗ್ ಕೊಟ್ಟು ಹೊಸ ಏಜೆಂಟ್ ಅಪಾಯಿಂಟ್ ಮಾಡಿದವ್ರನ್ನ ಮಾಡಿದವ್ರನ್ನ ಈ ಪ್ಲಾನ್ ಬಗ್ಗೆ ನೀನೇ ಹೇಳ್ಕೊಡು, ಪ್ರಪೋಸಲ್ ಫಿಲ್ ಮಾಡೋದು ನೀನೇ ಹೇಳ್ಕೊಡು, ಈ ಪ್ಲಾನ್ ಬಗ್ಗೆ ಪ್ಲಾನ್ ಪ್ರೆಸೆಂಟೇಷನ್ ನೀನೇ ಕೊಡು. ಒಂದು ಲಕ್ಷ ಎರಡು ಲಕ್ಷ ಪಾಲಿಸಿ ಇದೆ ಅಂತ ಹೇಳಿದ್ರೆ ಅವನನ್ನೇ ಜಾಯಿಂಟ್ ಕಾಲ್ ಕಳಿಸಿ, ನೀವು ಹೋಗಬೇಡಿ, ನೀವು ಲೀಡ್ರ್ ಥರ ಇರಿ, ನಿಮ್ಮ ಲೆವೆಲ್ ಪಾಲಿಸಿ ಬಂದಾಗ ನೀವು ಹೋಗಿ. ಇದನ್ನ ಬೇಸಿಕಲಿ ನೀವು ಮಾಡಬೇಕು. ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನನ್ನ ನನ್ನ ರಿವೈವಲ್ ಅಲ್ಲ, ನನ್ನ ಲೋನ್ ಅಲ್ಲ, ನನ್ನ ಸರೆಂಡರ್ ಅಲ್ಲ, ನನ್ನ ಪ್ರಪೋಸಲ್ ಅಲ್ಲ. ಏಜೆಂಟ್ರು ಸಾರ್ ನಾನು ಕಂಪ್ನಿಗೆ ಹೋಗಬೇಕು, ಇದೊಂದು ರಿವೈವಲ್ ಮಾಡಿಸ್ಬಿಡಿ ಅಂತ ಏಜೆಂಟ್ ತಂದು ಕೊಟ್ಟರೆ ಆ ರಿವೈವಲ್ ಮಾಡ್ಸೋಕ್ಕೆ ನಾನು ಹೋಗ್ತಾ ಇದ್ದೀನಿ ರಿವೆಲ್ ಸೆಕ್ಷನ್ಗೆ, ನಾನು ಹೋಗ್ತಾ ಇದ್ದೀನಿ ಕ್ಯಾಶ್ ಕೌಂಟ್ರ್ ದುಡ್ಡು ನೋಡ್ತೀನಿ. ನಾನು ಭಾಳಷ್ಟು ಜನ ಕೇಳ್ತೀನಿ ಎಲ್ಲಿದ್ದೀರಾ ಅಂದರೆ, ಅಯ್ಯೋ ನಮ್ಮ ಏಜೆಂಟು ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಸರ್, ನನ್ನ ಕೈಲಿ ರಿವೈವಲ್ ಮಾಡ್ಸೋಕ್ಕೆ ಟೈಮ್ ಇಲ್ಲ, ಇದೊಂದು ರಿವೈವಲ್ ಮಾಡಿಸಿ ಅಂತ ಕೊಟ್ಬಿಟ್ಟಿದ್ದಾರೆ, ಇದೊಂದು ರಿವೈವಲ್ ಮಾಡಿಸ್ತಾ ಇದ್ದೀನಿ ಅಂತ ಭಾಳಷ್ಟು ಜನ ನಮ್ಮ ಫ್ರೆಂಡು. ಎಂಥ ಮೂರ್ಖತನ ಅಲ್ಲ! ಮೂರು ಸಾವಿರ ರೂಪಾಯಿ ದುಡಿಯುವಂಥ ವ್ಯಕ್ತಿ, ನಾನು ಮಿನಿಮಮ್ ಮಾತಾಡ್ತಾ ಇದ್ದೀನಿ, ಭಾಳಷ್ಟು ಜನ ಐದು ಸಾವಿರ ದುಡಿತಾ ಇದ್ದಾರೆ, ಹತ್ತು ಸಾವಿರ ದುಡಿತಾ ಇದ್ದಾರೆ ಪರ್ ಡೇ. ಆದರೆ ಆ ರಿವೈವಲ್ಲು, D G H, loan form fill ಮಾಡೋದು, ಏಜೆಂಟ್ ಬೇಸಿಕಲಿ ಟ್ರೈನಿಂಗ್ ಕೊಡುವಂಥದ್ದು, ಏನೇನು ತಗೋಬೇಕು ಅನ್ನುವಂಥದ್ದನ್ನ ಮುನ್ನೂರು ರೂಪಾಯಿನೊಂದು ಮಾಡೋ ಕೆಲಸ. ನಿನ್ನ ಟೆನ್ಷನ್ನು ಸಮಯ ಇಲ್ಲ, ಸಮಯ ಇಲ್ಲ. ಆದರೆ ನೀನು ಎಲ್ಲಿ ತಪ್ಪು ಮಾಡ್ತಾ ಇದೀಯ ಅನ್ನುವಂಥದ್ದನ್ನು ಬೇಸಿಕಲಿ ನಾವು ತಿಳ್ಕೋಬೇಕು. ಈ ಸಲಹೆಯನ್ನು ನಾನು ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡೆ ಸ್ನೇಹಿತರೆ. ಸರಿಯಾದ ಸಮಯದಲ್ಲಿ ಅವರಿಗೆ ತರಬೇತಿಯನ್ನು ಕೊಡಿ, ಸಮಯ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಕಡಿಮೆ ಅಂದರೆ ನಾನು ಹೇಳ್ತಾ ಇದ್ದೀನಿ, ವಾರಕ್ಕೊಂದಿನನಾದರೂ ಅವರಿಗೆ ಟ್ರೈನಿಂಗ್ ಕೊಡಿ. ಫಿಸಿಕಲಿ ಕರೆಯೋಕ್ಕಾಗಿಲ್ಲ, ಆನ್ಲೈನ್ ಇವಾಗೆಲ್ಲ technology, Google Meet, Zoom Meet, ಇದರಲ್ಲಿ ಟ್ರೈನಿಂಗ್ ಕೊಡಿ. ಅಯ್ಯೋ ಇನ್ನೊಬ್ರು ಸೇರ್ಕೊಂಡು ಗ್ರೂಪಲ್ಲಿ ಹೇಳಿದ್ರೆ ಇಲ್ಲ, ಗ್ರೂಪಲ್ಲಿ ಹೇಳಿದ್ರು ಚಂದ, ಯಾರೂ ಸೇರ್ಕೊಳ್ತಾ ಇಲ್ವಾ, ನಿನ್ನ ಏಜೆಂಟನ್ನು ಕರೆದು ನೀನೇ ಸಮಯ ಕೊಟ್ಟು ವಾರಕ್ಕೊಂದಿನ ಟ್ರೈನಿಂಗ್ ಕೊಡಿ. ಫಿಸಿಕಲಿ ಒಂದಿನ ಎಷ್ಟು ಜನನಾದರೂ ಬರಲಿ, ಕರೆದು ಟ್ರೈನಿಂಗ್ ಕೊಡಿ. ಬೇಸಿಕಲಿ ಈ ಸಲಹೆ ನೀಡ್ತಾ ಇದ್ದೀನಿ ತಮಗೆ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ನಿಮ್ಮ ಕಾಮೆಂಟ್ ನೋಡ್ಕೊಂಡು ಯಾವ ವಿಚಾರದ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡಬೇಕು ಅಂತ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಬಹಳಷ್ಟು ಜನ ನಾನು ಈ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಅಂತ ವಿಡಿಯೋ ಹಾಕಿದ ತಕ್ಷಣ ನೆಕ್ಸ್ಟ್ ವಿಡಿಯೋಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ ಅಂತ ಹಾಕಿದ್ದೀರಾ. ಖಂಡಿತ ನಾನು ಕಾಯ್ತಾ ಇದ್ದೆ, ಸಮಯ ಇಲ್ಲದೆ ಇರೋ ಕಾರಣದಿಂದ ಒಂದೆರಡು ದಿನ ಲೇಟ್ ಮಾಡಿದ್ದೀನಿ. ನಿಮ್ಮ ಕಾಮೆಂಟ್ ಯಾವುದ್ರ ಬಗ್ಗೆ ಇರುತ್ತೆ, ಯಾವ ವಿಚಾರದ ಬಗ್ಗೆ ಇರುತ್ತೆ, ನೀವು ಹೇಳ್ದಂಗೆ ಮಾಡ್ತಾ ಇದ್ದೀನಿ ಸರ್, ಏಜೆಂಟು ಪಿಕಪ್ ಆಗ್ತಾ ಇಲ್ಲ ಸರ್, ಯಾವ ವಿಚಾರದ ಬಗ್ಗೆ ಇದ್ದರೂ ಆ ಥರದ ಅನುಭವ ನನಗೆ ಬಂದಿದ್ದರೆ ಅದ್ರ ಮೇಲೇ ಒಂದು ವಿಡಿಯೋ ಮಾಡಿ ನಿಮಗೆ ಕಳಿಸ್ತೀನಿ ಸ್ನೇಹಿತರೆ. ಹಾಗಾಗಿ ತಾವು ದಯಮಾಡಿ ಈ ವಿಡಿಯೋನ ಹೆಚ್ಚು ಹೆಚ್ಚು ಯಾರು ಸಿ ಎಲ್ ಎ ತಗೊಂಡಿದ್ದಾರೆ, ಯಾರ್ಯಾರು ತಗೊಂಡಿಲ್ಲ, ಯಾಕೆ ತಗೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ನೋಡಿ ಅಂತ ಅವ್ರಿಗೆ ಹೆಚ್ಚು ಹೆಚ್ಚು ಜನಕ್ಕೆ ಫಾರ್ವರ್ಡ್ ಮಾಡಿ. ಅವಾಗ ಅವ್ರಿಗೆ ಅದರಿಂದ ಅವ್ರ ಮೈಂಡ್ಸೆಟ್ ಏನು ಬ್ಲಾಕ್ ಆಗಿದೆಯೋ ಅದು ಓಪನ್ ಆಗ್ಬೋದು. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಸಿಗೋಣ ಅಂತೇಳಿ ಧನ್ಯವಾದಗಳು. Bye bye, thank you, have a nice day.